Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ಹೇಳ್ತೀವಿ. ನಾವಿವತ್ತು ಮತ್ತೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಕೃಷ್ಣ ಜನ್ಮಾಷ್ಟಮಿಗೆ ಒಂದು ಫೋಟೋಶೂಟ್ ಇದೆ ದಕ್ಷಂದು. ಕೃಷ್ಣನ ಡ್ರೆಸ್ ಹಾಕಿಸಿ ಒಂದು ಶೂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮಗೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಎಲ್ಲಿ ಹೋಗ್ತಿದ್ದೀವಿ? ಬೆಂಗಳೂರಿಗೆ ಹೋಗ್ತಾ ಇದೆಯಾ?
Hi friends, welcome back to ನಮ್ಮ ನಿಮ್ಮ YouTube channel. Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ನಾವು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಏನಕ್ಕೆ?
ಅಲ್ಲಿ ಶೂಟಿಂಗ್.
ಇದು ತಕ್ಷ ಅವರಪ್ಪ ವರ್ಕ್ ಮಾಡೋವಂತಹ ಡಿಪೋ. ಸೊ ಇಲ್ಲಿ ಅವ್ರಿಗೆ ರಜಾ ಇಲ್ಲ, ನಮ್ಮನ್ನ ಕರ್ಕೊಂಬಂದಿದ್ದಾರೆ. ರಜಾ ಕೇಳ್ಕೊಂಡು ಬರ್ತೀನಿ ನೋಡೋಣ ಏನಂತಾರೆ ಅಂತ ಅಂದ್ಬಿಟ್ಟು ಹೋಗಿದ್ರು. ಅವ್ರಿಗೆ ರಜಾ ಕೊಡಲಿಲ್ಲ. ಸೊ ಇವಾಗ ಇಲ್ಲಿಂದ ನಮ್ಮನ್ನ ಅಲ್ಲಿ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಪ್ಪನ ಡ್ಯೂಟಿ ನೋಡಿ ಇದೆ. ಈಗ ಡ್ಯೂಟಿ ಇಸ್ಕೊಂಬರಕ್ಕೆ ಹೋಗಿದ್ದೆ ನಾವು. ನೋಡಿ, ಕಾರಲ್ಲಿ ಕೂತಿದ್ವಿ ನೋಡಿ.
ಹೆಂಗ್ ಕುಂತಿದ್ಯಾ ಕಾರಲ್ಲಿ?
ನೋಡಿ, ಹಬ್ಬ ಬರ್ತಾ ಇದ್ದಾರೆ ನೋಡಿ.
ಎಲ್ಲೋ?
ಸೊ ಇವಾಗ ನಾವು ಅಲ್ಲಿ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಅದು ಶೂಟಿಂಗ್ ಇದ್ದಿದ್ದು ಅಪಾರ್ಟ್ಮೆಂಟಲ್ಲಿ. ಸೊ ಈಗ ಅಲ್ಲಿ ನೋಡಿ ತಕ್ಷಣಗೆ ರೆಡಿ ಮಾಡ್ತಾ ಇದ್ದಾರೆ ಕೃಷ್ಣನ್ ಡ್ರೆಸ್ ಹಾಕಿ. ಹಾಗೆ ಫೋಟೋಶೂಟ್ ಸಹ ನಡೀತಾ ಇದೆ. ಏನು ಸೈಲೆಂಟಾಗಿದ್ದಾನೆ ನೋಡಿ. ಶೂಟ್ ಮುಗಿಯೋವರೆಗೂ ಸಹ ಹೀಗೆ ಇದ್ದ ಅವನು. ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ದ, ಅವ್ರು ಹೇಳ್ದಂಗೆಲ್ಲ ಕೇಳ್ತಿದ್ದ. ಅವರು ತುಂಬ ಖುಷಿಪಟ್ಟರು, ಎಷ್ಟು ಚೆನ್ನಾಗೆಲ್ಲ ರೆಡಿ ಮಾಡಿಸ್ಕೋತಾನೆ, ನಾವು ಹೇಳ್ದಂಗೆಲ್ಲ ಮಾಡ್ತಾನೆ ಅಂತ.
Not look here. Kid should not look here. Little to his side. Ready? Go back, go back.
Go back.
And tell him to look here, no?
ಆಮೇಲೆ ತಕ್ಷಣ ಇಲ್ಲಿ ನೋಡ್ಬೇಕು ನೀನು, ನನ್ನ ನೋಡೋದಿಲ್ಲ. ಕ್ಯಾಮ್ರಾ ನಿಂಗೆ ಬಗ್ಗೆ ನೋಡ್ಬೇಕಾಯ್ತಾ? ಹೋಗು.
ತುಂಬ ಚೆನ್ನಾಗಿ ಫೋಟೋಶೂಟ್ನೆಲ್ಲ ಮಾಡಿಸ್ಕೊಂಡ, ಹೇಳ್ದಂಗೆಲ್ಲ ಕೇಳ್ತಿದ್ದ, ಏನು ಬೇಜಾರು ಮಾಡ್ಕೋತಿರ್ಲಿಲ್ಲ. ಮತ್ತು ಇದು ಮನೇಲಿ ಶೂಟ್ ನಡೆದಿದ್ದು. ಅವರು ನಮ್ಮನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ತಕ್ಷಣ ಜೊತೆ ತುಂಬ ಎಂಜಾಯ್ ಮಾಡಿದ್ರು. ಅವ್ರಿಗೂ ತಕ್ಷಣ ಕಂಡ್ರೆ ತುಂಬ ಇಷ್ಟ ಅಂತೆ. ಆ ತಕ್ಷಣ ಅವ್ರ ಜೊತೆಗೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ದ. ಅವರು ತಕ್ಷಣ ಜೊತೆ ಸೇರಿಕೊಂಡು ಹೆಂಗೆ ಅಂದರೆ ಅವರು ಮಗುವಾಗಿ ಚೆನ್ನಾಗಿ ಆಟ ಆಡಿಕೊಂಡು ಅವನ ಜೊತೆ ಕೇರಮ್ ಆಡೋದು, ನಿಂಗೇನು ಬೇಕು ಹೇಳು ಅಂತ ಕೇಳೋದು, ಎಲ್ಲ ಚೆನ್ನಾಗಿ ಕೋಆಪ್ರೇಟ್ ಮಾಡಿ ಅವನಿಗೇನು ಬೇಜಾರು ಮಾಡಲಿಲ್ಲ. ನಮಗೂ ಅಷ್ಟೇ ಅವ್ರ ಮನೆಗೆ ಹೋಗಿದ್ದು ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಅವ್ರ ಮನೆಯವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಕೃಷ್ಣ ಈ ಥರ ರೆಡಿಯಾಗಿದ್ದರು. ತಕ್ಷಣ ಈ ಡ್ರೆಸ್ಸಲ್ಲಿ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ನಿಧಾನವಾಗಿ ಅವ್ರು ಹೇಳ್ದಂಗೆಲ್ಲ ಕೇಳಿಕೊಂಡು ಅವ್ರು ಎಷ್ಟು ಸತಿ ರಿಪೀಟ್ ಹೇಳಿದ್ರು ಮಾಡ್ತಾಯಿದ್ದ. ನಾನು ಹೆಂಗೆ ಮಾಡ್ತಾನೋ ಏನೋ ಅಂತ ಅಂದ್ಕೊಂಡಿದ್ದೆ. ಶೂಟೆಲ್ಲ ಮುಗೀತು. ನೋಡಿ, ಈಗ ಅವ್ರ ಜೊತೆ ಕುತ್ಕೊಂಡು ಎಷ್ಟು ಚೆನ್ನಾಗಿ ಕೇರಮ್ ಮಾಡ್ತಿದ್ದ.
ಮಾಡ್ಲಾ? ನೋಡ್ತಿರು, ಕಣ್ಣು ನೋಡ್ತಿರು.
ಅವ್ನು ಆಡೋ ಕೇರಮ್ ನೋಡಿ ಎಷ್ಟು ಮೋಸ ಆಡ್ತಾನೆ ಅಂತ. ಯಾಕಂದರೆ ಅದು ದೊಡ್ಡ ಕೇರಮ್ ಆಗಿರೋದ್ರಿಂದ ಅವನಿಗೆ ಜಾಸ್ತಿ ದೂರ ಹೊಡೆಯೋದಕ್ಕೆ ಆಗ್ತಿರ್ಲಿಲ್ಲ.
ಕೊಡು.
ಈ ಕೇರಮ್ ಬೋರ್ಡ್ ಅವ್ನು ಯಾವ ಥರ ಆಡ್ತಾನೆ ಅಂತಲೇ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಎತ್ಕೊ, ಎತ್ಲಾ ಬೋರ್ಡು.
ಅದು ಯಾವಾಗಾದರೂ ಹಾಕ್ತೀನಿ ನೋಡಿ. ಯಾಕಂದರೆ ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಅಯ್ಯೋ ಬರುತ್ತೆ.
ಯಾಕಂದರೆ ಅವ್ರು ಏನು ಅನ್ಕೋತಾರೋ ಏನೋ ಅಂದ್ಬಿಟ್ಟು ನಾನು ವಿಡಿಯೋಸ್ಗಳನ್ನ ಮಾಡ್ಕೊಳ್ಳಿಲ್ಲ.
ಸೈಡಿಂದ ಸೈಡಿಂದ ಎತ್ಕೊ.
ಬಟ್ ತಕ್ಷಣ ಅಂತೂ ಸಖತ್ ಎಂಜಾಯ್ ಮಾಡ್ದೆ. ನನಗಂತೂ ಅವ್ನು ಎಂಜಾಯ್ ಮಾಡಿದ್ದು ತುಂಬ ಖುಷಿ ಆಯಿತು.
ಕೊಡು.
ಯಾಕಂದರೆ ಅವನು ಹೊರ್ಗಡೆ ಎಲ್ಲೂ ಕರ್ಕೊಂಡು ಜಾಸ್ತಿ ಹೋಗಲ್ವಲ್ಲ, ಸೊ ಅವನೆಲ್ಲಾದರೂ ಬಂದ ಕಡೆ ಸಖತ್ತಾಗಿ ಎಂಜಾಯ್ ಮಾಡ್ತಾನೆ.
ಎತ್ಕೊ, ಎತ್ಲಾ ಬೋರ್ಡು.
ಇಲ್ಲಿ ಕೇರಮ್ ಮಾಡ್ತಿದ್ದೀರಲ್ಲ, ಅವ್ರ ಸರ್ ಒಬ್ಬರೇ ಅಲ್ಲ, ಅವ್ರ ವೈಫು, ಅವ್ರ ಅತ್ತೆ ಮಾವ ಎಲ್ಲರೂ ಪ್ರತಿಯೊಬ್ಬರು ಇದ್ದರು ಇಲ್ಲಿ ಮನೆಯಲ್ಲಿ.
ಅಯ್ಯೋ ಬರುತ್ತೆ. ಸೈಡಿಂದ ಸೈಡಿಂದ ಎತ್ಕೊ.
ಬಟ್ ತಕ್ಷಣ ಇವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದ.
ಕೊಡು.
ಅವ್ರು ಬಂದರೆ ಸಾಕು ಆ ಅಂತ ಅಳ್ತಿದ್ದ. ಅದಕ್ಕೆ ಅವರೆಲ್ಲ ಜಾಸ್ತಿ ಅವನ ಜೊತೆ ಬರಲಿಲ್ಲ.
ಎತ್ಕೊ, ಎತ್ಲಾ ಬೋರ್ಡು. ಅಯ್ಯೋ ಬರುತ್ತೆ.
ಸರ್ ಅಂತೂ ತುಂಬ ಇವನ ಜೊತೆ ಎಂಜಾಯ್ ಮಾಡಿದ್ರು.
ಸೈಡಿಂದ ಸೈಡಿಂದ ಎತ್ಕೊ.
ಇವನು ಅಷ್ಟೇ ಅವ್ರನ್ನ ಜಾಸ್ತಿ ಹಚ್ಕೊಂಬಿಟ್ಟಿದ್ದ. ಹೋಗುವಾಗ ಅಳ್ತಿದ್ದ, ಅಮ್ಮ ಆಮೇಲೆ ಹೋಗೋಣಮ್ಮ, ಆಮೇಲೆ ಹೋಗೋಣಮ್ಮ ಅಂತ ತುಂಬ ಅಳ್ತಿದ್ದ.
1, 2, 3, 4. ರೆಡ್ ಬೇರೆ ನನ್ನ ಹತ್ರನೇ ಇದೆ.
ಬಟ್ ನಾವು ಟೈಮ್ ಆಗಿರೋದ್ರಿಂದ ಹೊರಟುಬಿಟ್ವಿ.
ಹಾ.
ತಕ್ಷಣ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಅವನು ಕಾರಲ್ಲೇ ಮಲ್ಕೊಂಡ್ಬಿಟ್ಟ.
ಹೊಡಿತಾ ಇರಿ ಒಂದಾದ್ಮೇಲೆ ಒಂದು ಹಂಗೆ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು.
ಹೊಡಿತಾ ಇರಿ ಒಂದಾದ್ಮೇಲೆ ಒಂದು ಹಂಗೆ.
ಫೋಟೋಶೂಟ್ ಯಾವ ಥರ ಇತ್ತು ಏನು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ.
ಹೊಡಿತಾ ಇರಿ ಒಂದಾದ್ಮೇಲೆ ಒಂದು ಹಂಗೆ.
ಲಾಸ್ಟಲ್ಲಿ ಅದೊಂದು ಶೂಟು ಯಾವ ಥರ ಬಂತು ಅನ್ನೋದನ್ನು ವಿಡಿಯೋ ಹಾಕ್ತೀನಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ. ತಕ್ಷಣ ಹೇಗೆ ಕಾಣ್ತಿದೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆನೇ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಬೇಕು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much.